ಬ್ರೇಕ್ ನಂತರ ಕರ್ನಾಟಕ ಕುರುಕ್ಷೇತ್ರ ಪಾರ್ಟಿ ರೌಂಡ್ಸ್ಗೆ ಮತ್ತೊಮ್ಮೆ ಸ್ವಾಗತ. I N D I A ಮೈತ್ರಿಕೂಟದ ಸಭೆಗೆ ಪೂರ್ವಭಾವಿಯಾಗಿ ಲೋಕಸಭಾ ಚುನಾವಣೆಯ ತಯಾರಿಯ ಚರ್ಚೆಗೆ ಕಾಂಗ್ರೆಸ್ನ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ದಿಲ್ಲಿಯಲ್ಲಿ ನಡೀತಾ ಇದೆ. ಬಹುತೇಕ ಎಲ್ಲ ರಾಜ್ಯಗಳ ಕಾಂಗ್ರೆಸ್ ಮುಖಂಡರು ಅಲ್ಲಿದ್ದಾರೆ. ಕರ್ನಾಟಕದಿಂದ ಸ್ವತಃ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೋಗಿದ್ದಾರೆ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅಲ್ಲೇ ಇದ್ದಾರೆ. ಎಲ್ಲ ರಾಜ್ಯಗಳ ಕಾಂಗ್ರೆಸ್ ಅಧ್ಯಕ್ಷರು, ಉಸ್ತುವಾರಿಗಳ ಜೊತೆಗೆ ಸಭೆ ಇದು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿದ್ದಾರೆ, ಸಂಸದೆ ಸೋನಿಯಾ ಗಾಂಧಿ ಅವರಿದ್ದಾರೆ. ಮೈತ್ರಿ ಇರುವ ರಾಜ್ಯಗಳಲ್ಲಿ ಕಾಂಗ್ರೆಸ್ ಎಷ್ಟು ಕ್ಷೇತ್ರಗಳನ್ನು ಕೇಳಬೇಕು, ಯಾವ್ಯಾವ ಕ್ಷೇತ್ರಗಳನ್ನು ಕೇಳಬೇಕು, ಮೈತ್ರಿ ಇಲ್ಲದೆ ಕಾಂಗ್ರೆಸ್ ಏಕಾಂಗಿಯಾಗಿ ಸ್ಪರ್ಧಿಸ್ತಾ ಇರುವ ರಾಜ್ಯಗಳಲ್ಲಿ, ಉದಾಹರಣೆ ಕರ್ನಾಟಕ, ಅಭ್ಯರ್ಥಿಗಳ ಆಯ್ಕೆಯ ಪ್ರಾಸೆಸ್ ಎಲ್ಲಿಗೆ ಬಂದಿದೆ, ಇದು ಇವತ್ತಿನ ಮೀಟಿಂಗ್ನ ಅಜೆಂಡಾ. ಈ ಮೀಟಿಂಗ್ ಆದ ಮೇಲೆ I N D I A virtual ಸಭೆ ನಡೆಯುತ್ತಂತೆ. ಈಗ ನಡೀತಾ ಇರುವ ಸಭೆಯಿಂದ ಬರ್ತಾ ಇರುವ ಮಾಹಿತಿಗಳ ಪ್ರಕಾರ ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ ನಲವತ್ತು ಕ್ಷೇತ್ರಗಳನ್ನ ಕೇಳುವ ತಯಾರಿ ನಡೆಸ್ತಾ ಇದೆ. ನಲವತ್ತು ಕ್ಷೇತ್ರಗಳನ್ನು ಕೇಳ್ತಾರಂತೆ ಉತ್ತರ ಪ್ರದೇಶ. ಬಿಹಾರದಲ್ಲಿ ಹನ್ನೆರಡು ಕ್ಷೇತ್ರ ಕೇಳ್ತಾರಂತೆ. ಪಶ್ಚಿಮ ಬಂಗಾಳ ಆರು ಕ್ಷೇತ್ರಕ್ಕೆ ಪಟ್ಟು ಹಿಡಿದಿದ್ದಾರೆ, ಅದನ್ನ ಈಗಾಗಲೇ ನೋಡಿದ್ದೀವಿ ನಾವು. ಬಿಹಾರದಲ್ಲಿ ಕನಿಷ್ಠ ಹನ್ನೆರಡು ಕ್ಷೇತ್ರಗಳನ್ನು ಕೇಳ್ತಾರಂತೆ, ಉತ್ತರ ಪ್ರದೇಶದಲ್ಲಿ ನಲವತ್ತು. ಉತ್ತರ ಪ್ರದೇಶದಲ್ಲಿ ಒಂದೇ ಸ್ಥಾನ ಕಾಂಗ್ರೆಸ್ಸಿಗಿರೋದು, ರಾಯಬರೇಲಿ. ಸೋನಿಯಾ ಗಾಂಧಿ ಅವರು ಒಬ್ಬರೇ ಅಲ್ಲಿಂದ ಗೆದ್ದಿರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡು ಕ್ಷೇತ್ರ ಗೆದ್ದಿದ್ರು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ. ರಾಯಬರೇಲಿಯಿಂದ ಸೋನಿಯಾ ಗಾಂಧಿ, ಅಮೇಥಿಯಿಂದ ರಾಹುಲ್ ಗಾಂಧಿ ಗೆದ್ದಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಹುಲ್ ಗಾಂಧಿ ಸೋತಿದ್ದಾರೆ. ಸೋನಿಯಾ ಗಾಂಧಿ ಏಕೈಕ ಸಂಸದೆ.
ಎಂಬತ್ತು ಲೋಕಸಭಾ ಕ್ಷೇತ್ರಗಳು ಬರ್ತವೆ ಉತ್ತರ ಪ್ರದೇಶದಲ್ಲಿ. ಎಂಬತ್ತರ ಪೈಕಿ ನಲವತ್ತು ಕ್ಷೇತ್ರಗಳನ್ನು ಕೇಳಬೇಕು ಅಂತ ಕಾಂಗ್ರೆಸ್ಸಿನ ಲೆಕ್ಕಾಚಾರ ಅಂತೆ. ಸಮಾಜವಾದಿ ಪಕ್ಷದ ಜೊತೆ ಮೈತ್ರಿ ಇದೆ ಅಖಿಲೇಶ್ ಯಾದವ್ ಜೊತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಅರವತ್ತೆರಡು, ಕಾಂಗ್ರೆಸ್ ಒಂದು, ಸಮಾಜವಾದಿ ಪಕ್ಷ ಐದು, ಬಿ ಎಸ್ ಪಿ ಹತ್ತು. ಬಿ ಎಸ್ ಪಿ ಈ ಸಲ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಾ ಇದೆ. ಅವರು ಎನ್ ಡಿ ಎನಲ್ಲೂ ಇಲ್ಲ, I N D I ಎನ್ನಲ್ಲೂ ಇಲ್ಲ, ಇತರೆ ಎರಡು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಇಲ್ಲಿ ಎಪ್ಪತ್ತೊಂದು ಕ್ಷೇತ್ರಗಳನ್ನು ಗೆದ್ದಿತ್ತು, ಕಾಂಗ್ರೆಸ್ ಎರಡು ಗೆದ್ದಿತ್ತು. ಸಮಾಜವಾದಿ ಪಕ್ಷ ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಐದು, ಹತ್ತೊಂಬತ್ತರಲ್ಲೂ ಐದು. ಬಿ ಎಸ್ ಪಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸೊನ್ನೆ ಇತ್ತು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತು ಗೆದ್ದಿದ್ದಾರೆ. ಬಿಹಾರ ನಲವತ್ತು ಲೋಕಸಭಾ ಕ್ಷೇತ್ರಗಳು ಬರ್ತವೆ. ಬಿಜೆಪಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತೆರಡು ಗೆದ್ದಿತ್ತು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹದಿನೇಳು ಗೆದ್ದಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಿತೀಶ್ ಜೊತೆಗೆ ಮೈತ್ರಿ ಇತ್ತು. ಕಾಂಗ್ರೆಸ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡು ಗೆದ್ದಿತ್ತು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಸ್ಥಾನ ಗೆದ್ದಿದೆ. ಈ ಸಲ ಹನ್ನೆರಡು, ಕನಿಷ್ಠ ಹನ್ನೆರಡು ಕ್ಷೇತ್ರಗಳನ್ನು ಕೇಳುವ ತಯಾರಿಯಲ್ಲಿದ್ದಾರೆ. ಜೆ ಡಿ ಯು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹದಿನಾರು, ಆರ್ ಜೆ ಡಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾಲ್ಕು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸೊನ್ನೆ, ಎಲ್ ಜೆ ಪಿ ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಆರು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಆರು, ರಾಮ್ ವಿಲಾಸ್ ಪಾಸ್ವಾನ್ರ ಪಕ್ಷ. ಮತ್ತೊಮ್ಮೆ ನನ್ನ ಕೊಲೀಗ ಪ್ರಶಾಂತ್ ನಾಥ್ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಸೊ ಕಾಂಗ್ರೆಸ್ನಲ್ಲಿ ಚುನಾವಣಾ ತಯಾರಿ ಬಿಜೆಪಿ ಕಂಪೇರ್ ಮಾಡಿದ್ರೆ ಒಂದು ಹೆಜ್ಜೆ ಮುಂದೆ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಕರ್ನಾಟಕದಾಗಲೇ ಕ್ಷೇತ್ರವಾರು ಚರ್ಚೆಗಳನ್ನು ಮಾಡ್ತಾ ಇದ್ದಾರಂತೆ. ಇಪ್ಪತ್ತೆಂಟು ಕ್ಷೇತ್ರಗಳಿಗೆ ವೀಕ್ಷಕರನ್ನು ಕರೆಸಿ ಅವರ ಅಭಿಪ್ರಾಯ ತಗೊಂಡು ಅವರು ಕೊಟ್ಟ ಅಭಿಪ್ರಾಯದ ಮೇರೆಗೆ ಇವತ್ತಿನ ಸಭೆಯಲ್ಲಿ ಮೀಟಿಂಗ್ ಆಗುತ್ತೆ ಅಂತಿದ್ದಾರೆ.
ಅಜಿತ್ ನೋಡಿ, ಕಾಂಗ್ರೆಸ್ಗೆ ಗೊತ್ತಿದೆ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆ it's a make or break election.
ಹೌದು,
ಕಾಂಗ್ರೆಸ್ ಆ ಐವತ್ತರ ಏನೊಂದು ಫೆನಾಮಿನನ್ದಲ್ಲಿ ಎರಡು ಇಲೆಕ್ಷನ್ನಿಂದ ಹೋಗಿ ಕುಳಿತಿದೆ. ಮೊದಲು ನಲವತ್ತೈದು, ಈಗ ಐವತ್ತೈದು.
ಹ್ಞೂ
ಆ ಐವತ್ತರ ದಡವನ್ನು ಬಿಟ್ಟು ಮುಂದೆ ಬರದೇ ಹೋದರೆ ಕಾಂಗ್ರೆಸ್ಸನ್ನು ರಾಷ್ಟ್ರೀಯ ರಾಜಕಾರಣದಲ್ಲಿ ಯಾರೂ ಗಂಭೀರತೆಯಿಂದ ತೆಗೆದುಕೊಳ್ಳಲ್ಲ.
ಎಸ್
ಆ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಶತಾಯಗತಾಯ ಪ್ರಯತ್ನವನ್ನು ಪಡ್ತಾ ಇದೆ, ಸೀಟ್ಗಳ ಸಂಖ್ಯೆಯನ್ನು ಹೇಗೆ ಜಾಸ್ತಿ ಮಾಡಿಕೊಳ್ಬೇಕು ಅಂತಕ್ಕಂಥದ್ದು.
ಹ್ಞೂ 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 ಹ್ಞೂ
ಇಂಡಿಯಾ ಒಕ್ಕೂಟದ ಜೊತೆ ಮಾತುಕತೆಯ ಸಂದರ್ಭದಲ್ಲೂ ಕೂಡ ಮೂರು ರಾಜ್ಯಗಳ ಚುನಾವಣೆಗಳಲ್ಲಿ ಕಾಂಗ್ರೆಸ್ ನಡೆದುಕೊಂಡ ರೀತಿಯ ನಂತರ ಇಂಡಿಯಾ ಒಕ್ಕೂಟದ ಮಿತ್ರ ಪಕ್ಷಗಳೇನಿವೆ ಅವು ಕಾಂಗ್ರೆಸ್ಸನ್ನು ಒಂದು ರೀತಿಯಾಗಿರ್ತಕ್ಕಂಥ ಬಾರ್ಗೇನಿಂಗ್ನಲ್ಲಿ ತಳ್ತಾ ಇವೆ.
ಎಸ್ ಹ್ಞೂ ಹ್ಞೂ ಹ್ಞೂ
ಬಿಹಾರದಲ್ಲಿ ಕಾಂಗ್ರೆಸ್ ಎಷ್ಟೇ ಸೀಟ್ಗಳನ್ನು ಕೇಳಿದ್ರು ಕೂಡ Lalu Nitish are the major partners, ಕಾಂಗ್ರೆಸ್ಗೇನಲ್ಲಿ ಭಾಳ ಶಕ್ತಿ ಇಲ್ಲ. ಉತ್ತರ ಪ್ರದೇಶದಲ್ಲಿ ಕೇಳಲಿಕ್ಕೆ ನಲವತ್ತು ಸೀಟ್ಗಳನ್ನು ಕೇಳಬೇಕು, ಕೇಳಬಹುದು. ಆದರೆ ಉತ್ತರ ಪ್ರದೇಶದಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸೀಟ್ಗಳನ್ನು ಗೆದ್ದುಕೊಂಡ ನಂತರ ಕಾಂಗ್ರೆಸ್ನ ಒಟ್ಟಾರೆ ಪರ್ಫಾರ್ಮೆನ್ಸ್ ಮೋದಿ ಕಾಲದಲ್ಲಿ ಯು ಪಿಯಲ್ಲಿ ಏನು? ಕಳೆದ ಬಾರಿ ಅಂತೂ ಒಂದೇ ಸೀಟ್ಗಳನ್ನು ವಿಧಾನಸಭೆಯಲ್ಲಿ ಪಡೆದುಕೊಂಡು ಅಮೇಥಿಯಲ್ಲಿ ರಾಹುಲ್ ಗಾಂಧಿ ಸೋತ ನಂತರ ಅಖಿಲೇಶ್ ಯಾದವ್ ಪದೇ ಪದೇ ಹೇಳ್ತಾ ಇದ್ದಾರೆ, ಗೆಲ್ಲೋ ಸೀಟನ್ನು ಮಾತ್ರ ಕೇಳಿ, ಮೈತ್ರಿ ಹೆಸರಿನಲ್ಲಿ ಗೆಲ್ಲದೇ ಇರುವ ಸೀಟ್ಗಳನ್ನು ಕೇಳಿದರೆ ಕೊಡಲಿಕ್ಕೆ ಆಗಲ್ಲ ಅಂತಕ್ಕಂಥದ್ದನ್ನು ಅಖಿಲೇಶ್ ಯಾದವ್ ಸ್ಪಷ್ಟ ಶಬ್ದಗಳಲ್ಲಿ ಹೇಳ್ತಾ ಇದ್ದಾರೆ.
ಹೌದು ಹ್ಞೂ ಹ್ಞೂ ಹ್ಞೂ
ಕೇಜ್ರಿವಾಲ್ ಕೇಜ್ರಿವಾಲ್ ಅವರ ಸಾಮರ್ಥ್ಯ ಇರ್ತಕ್ಕಂಥದ್ದೇ ಏಳು ಸೀಟು ದಿಲ್ಲಿಯಲ್ಲಿ, ಹದಿಮೂರು ಸೀಟು ಪಂಜಾಬ್ನಲ್ಲಿ, ಇಪ್ಪತ್ತು ಸೀಟ್ಗಳಲ್ಲೇ ಕೇಜ್ರಿವಾಲ್ ತಮ್ಮ ಸಾಮರ್ಥ್ಯವನ್ನು ರಾಷ್ಟ್ರೀಯ ರಾಜಕಾರಣದಲ್ಲಿ ತೋರಿಸ್ಬೇಕು.
ಹ್ಞೂ ಎಸ್ ಎಸ್
ಕಾಂಗ್ರೆಸ್ಸಿಗೆ ಎಷ್ಟು ಬಿಟ್ಕೊಡ್ಲಿಕ್ಕೆ ಸಾಧ್ಯ? ಹೀಗಾಗಿ ಅವ್ರು ಹೇಳಿದರು, ನಾನು ದಿಲ್ಲಿಯಲ್ಲಿ ಎರಡು ಬಿಟ್ಕೊಡ್ತೀನಿ, ಭಾಳ ಅಂದರೆ ಪಂಜಾಬ್ನಲ್ಲಿ ಮೂರು ನಾಲ್ಕು ಸೀಟ್ಗಳನ್ನು ಬಿಟ್ಕೊಡ್ಬೋದು ಅಂತಕ್ಕಂಥದ್ದನ್ನು ಕೇಜ್ರಿವಾಲ್ ಮೊದಲಿಗೆ ಹೇಳಿದರು.
ಹ್ಞೂ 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 ಹ್ಞೂ
ಆದರೆ ಅಂತಿಮವಾಗಿ ನೋಡಿ, ಇವತ್ತಿನ ಕಾಲದಲ್ಲಿ ಬರೀ ಅಂದರೆ ದೇವೇಗೌಡರಿಗೊಬ್ಬರೇ ಆ ಆ ಥರದ ಸಾಮರ್ಥ್ಯ ಮೊದಲಿಗಿತ್ತು, ಇವತ್ತಿಲ್ಲ. ದೇವೇಗೌಡರು ಎಂಟು ಸೀಟ್ಗಳನ್ನು ಕಾಂಗ್ರೆಸ್ನಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಡೆದುಕೊಂಡ್ರು.
ಓಕೆ
ಯಾವ ಆಧಾರದ ಮೇಲೆ, ಯಾವ ಸಾಮರ್ಥ್ಯದ ಮೇಲೆ, ಯಾವ ಸರ್ವೆಗಳ ಮೇಲೆ ಅಂತಕ್ಕಂಥ ಪ್ರಶ್ನೆಯನ್ನು ಯಾರೂ ಕೇಳಲಿಲ್ಲ. ಆದರೆ ಇವತ್ತು ಹಾಗಲ್ಲ, ಇವತ್ತು ಸರ್ವೆಗಳಲ್ಲಿ ಬರಬೇಕಾಗತ್ತೆ, ಸರ್ವೆ ರಿಪೋರ್ಟ್ಗಳನ್ನು ನೋಡಲಾಗತ್ತೆ, ಒಂದು ಬಿಟ್ಟು ಮೂರು ಏಜೆನ್ಸಿ ಸರ್ವೆಗಳನ್ನು ಮಾಡಿಸಲಾಗತ್ತೆ.
ಹ್ಞೂ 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 ಹೌದು
ಹೀಗಾಗಿ ಪ್ರಾದೇಶಿಕ ಪಕ್ಷಗಳು ಕೂಡ ಕಾಂಗ್ರೆಸ್ ಕೇಳ್ತಾ ಇದೆ ಸೀಟ್ ಬಿಟ್ಕೊಡೋಣ ಅಂತಕ್ಕಂಥ ರೀತಿಯಲ್ಲಿ ಪರಿಸ್ಥಿತಿ ಇಲ್ಲ.
ಎಸ್
ಹೀಗಾಗಿ ಕಾಂಗ್ರೆಸ್ ಸಾಕಷ್ಟು ಮಶಕ್ಕತ್ ಮಾಡ್ತಕ್ಕಂಥ ಒಂದು ಅನಿವಾರ್ಯತೆಯಲ್ಲಿದೆ. ಕರ್ನಾಟಕ,
ಹ್ಞೂ
ತೆಲಂಗಾಣ,
ಎಸ್ ಎಸ್
ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಛತ್ತೀಸ್ಗಢ, ರಾಜಸ್ಥಾನ್, ಹರಿಯಾಣ ಈ ಏಳು ರಾಜ್ಯಗಳಲ್ಲಿ ಮಾತ್ರ ಕಾಂಗ್ರೆಸ್ ಏಕಾಂಗಿಯಾಗಿ ಕೆಲ ಸೀಟ್ಗಳನ್ನು ಗೆಲ್ಲಬಹುದು.
ಹ್ಞೂ ಹ್ಞೂ
ಮಹಾರಾಷ್ಟ್ರ, ತಮಿಳುನಾಡು, ಬಿಹಾರ್, ಯು ಪಿ ಇಲ್ಲಿ ಮೈತ್ರಿಗಳ ಬೆನ್ನೇರಿ, ಬೆನ್ನೇರಿ ಅನ್ನುವ ಶಬ್ದಕ್ಕೆ ಬಹಳ ಸ್ಪಷ್ಟ ಅರ್ಥವಿದೆ. You are a junior partner.
Yes yes
ಹಾಗಾಗಿ ಕಾಂಗ್ರೆಸ್ ಆ ಲೆಕ್ಕಾಚಾರವನ್ನಂತೂ ಹಾಕ್ತಾ ಇದೆ. ಆದರೆ ಅಂತಿಮವಾಗಿ ನೋಡಿ, ಕಾಂಗ್ರೆಸ್ನ ಪ್ರಯತ್ನ ಇರ್ತಕ್ಕಂಥದ್ದು ಐವತ್ತೈದರಿಂದ ಎಂಬತ್ತು ತೊಂಬತ್ತರವರೆಗೆ ಬರಲಿಕ್ಕೆ ಸಾಧ್ಯನಾ ಅಂತ.
ಹ್ಞೂ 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 ಹ್ಞೂ
ಪಂಚರಾಜ್ಯಗಳ ಚುನಾವಣೆಗಳಿಗಿಂತ ಮುಂಚೆ ಕಾಂಗ್ರೆಸ್ ನೂರ ಹತ್ತು ನೂರ ಹದಿನೈದಕ್ಕೆ ಹೋಗಬಹುದು ಅಂತಕ್ಕಂಥದ್ದನ್ನು ಕಾಂಗ್ರೆಸ್ ಮ್ಯಾನೇಜರ್ಗಳ ಲೆಕ್ಕ ಹಾಕ್ತಾಯಿದ್ರು. ಆದರೆ ಇವತ್ತು ಅವ್ರಿಗೆ ಅರ್ಥ ಆಗ್ತಾ ಇದೆ ಅಷ್ಟು ಸುಲಭ ಅಲ್ಲ ಅದು ಅಂತಕ್ಕಂಥದ್ದನ್ನು. ಮತ್ತು ನನಗನ್ಸುತ್ತೆ ನೋಡಿ, ತಯಾರಿ ಕಾಂಗ್ರೆಸ್ ಮತ್ತು B J B J P ಅದು ಇಲೆಕ್ಷನ್ ಮಷೀನ್.
ಕರೆಕ್ಟ್, ಯಾವಾಗಲೂ ಅದೇ ಮೂಡಲ್ಲಿರ್ತಾರೆ.
ಅದು ಒಂದು ಇಲೆಕ್ಷನ್ ಆದಮೇಲೆ ಇನ್ನೊಂದು ಇಲೆಕ್ಷನ್ ತಯಾರಿ ಅನ್ನೋದು ಆರಂಭಿಸ್ತಾರೆ ಇರುತ್ತೆ. ಅದು ಎಲ್ಲಿ ಹೋದರೂ ಕೂಡ, ಈಗ ನರೇಂದ್ರ ಮೋದಿಯವರು ಎಲ್ಲಿ ಹೋದರೂ ಕೂಡ ಒಂದು ಚು ಚುನಾವಣೆ ಪಾಲಿಟಿಕ್ಸ್ನ ಲೆಕ್ಕಾಚಾರ ಇಟ್ಕೊಂಡು ಎಲ್ಲವನ್ನ ನಡೆಸ್ತಾ ಇರ್ತಾರೆ.
ಹ್ಞೂ
ಆ ಕಾರಣದಿಂದ ಕಾಂಗ್ರೆಸ್ ಸಭೆ ನಡೆಸಿದ ಕ್ಷಣ ಬಿ ಜೆ ಪಿ ಚುನಾವಣಾ ಲೆಕ್ಕಾಚಾರ ಆಗ್ತಾ ಇಲ್ಲ ಅಂತಕ್ಕಂಥದ್ದಿಲ್ಲ. ಹಾಗಾಗಿ ನನಗನ್ಸುತ್ತೆ ಕಾಂಗ್ರೆಸ್ಗೊಂದು ಅನಿವಾರ್ಯತೆ ಇದೆ.
ಎಸ್
ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನಾದರೂ ಐವತ್ತು ಕೆ ಎಲ್ಲೋ ಸೀಮಿತವಾಗಿ ಉಳಿದ್ರೆ ಕಾಂಗ್ರೆಸ್ನ ಅಸ್ತಿತ್ವ ತುಂಬ ಕಷ್ಟ ಆಗತ್ತೆ ಅಂತಕ್ಕಂಥದ್ದು ಗಾಂಧಿ ಪರಿವಾರಕ್ಕೂ ಗೊತ್ತಿದೆ, ಕಾಂಗ್ರೆಸ್ ನಾಯಕರಿಗೂ ಗೊತ್ತಿದೆ.
ಎಸ್, ಒಂದು ಇನ್ನೊಂದು ಸಣ್ಣ ಬ್ರೇಕ್ನ ಸಮಯ ಆಗಿದೆ. ಬ್ರೇಕ್ ನಂತರ ಲೋಕಸಭೆಗೆ ಸಂಬಂಧಿಸಿದ ಕರ್ನಾಟಕದ ಸುದ್ದಿ. ಪ್ರಶಾಂತ್ ಏನೋ ಹೇಳಬೇಕು ಅನ್ಕೊಂಡಿದ್ರು, ಬ್ರೇಕ್ ಆದ್ಮೇಲೆ ಕೇಳ್ತೀನಿ ಅವ್ರನ್ನ ಇನ್ನೊಂದ್ಸಲ. ಸದಾನಂದ ಗೌಡರು ಮತ್ತೆ ಚುನಾವಣೆಗೆ ಸ್ಪರ್ಧಿಸುವ ಆಸಕ್ತಿ ತೋರಿಸ್ತಾ ಇದ್ದಾರಾ? ಬ್ರೇಕ್ ಆದ್ಮೇಲೆ ನೋಡೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.